ಈ ಪ್ರಚಲಿತ ಇತಿಹಾಸವನ್ನ ನಾವು ಸಮಗ್ರ ದೃಷ್ಟಿಯಲ್ಲಿ ಸಂಗ್ರಹಿಸಿ ಹೊಸ ಪೀಳಿಗೆಗೆ ಅದನ್ನು ಕೊಡಬೇಕು.
ಕಾವೇರಿಗೆ ಒಂದು ಕೊಡುಗೆ ಅಥವಾ ಕಾವೇರಿ ಕುರಿತಾಗಿ ಏನು ಚರ್ಚೆ ಆಗಿದೆ ಅಂತಂದ್ರೆ ಶಾಸನಕ್ಕೆ ಹೋಗಿ ಬರೋದಿಲ್ಲ, ಕೃತಿಗೆ ಹೋಗಿ ಬರ್ತಾ ಇಲ್ಲ, ನಮ್ಮ ಸದನದ ಭಾಷಣಗಳಿಗೆ ಹೋಗಬೇಕಾಗಿದೆ.
ನೀವು ಹತ್ತಿ ಕಟ್ಟಿಗೆ ಸುಡಬ್ಯಾಡ್ರಿ, ಹತ್ತಿ ಕಟ್ಟಿಗೆಯಿಂದ ಪ್ಲೈವುಡ್ ಹೆಂಗ್ ಮಾಡಬೇಕು ಅಂತ ನಾವು ವಿಚಾರ ಮಾಡೋಣ.
ಕರ್ನಾಟಕ ಸಂಶೋಧಕರ ಒಕ್ಕೂಟ 2009ರಲ್ಲಿ ಆರಂಭವಾಗಿದೆ. ಕೇಂದ್ರ ಸರ್ಕಾರ ಕನ್ನಡಕ್ಕೆ ಶಾಸ್ತ್ರೀಯ ಭಾಷೆ ಅಭಿದಾನವನ್ನು ನೀಡಿತು. ಆ ನೀಡಿದ ಸಂದರ್ಭದಲ್ಲಿ, ಅದಕ್ಕಿಂತ ಪೂರ್ವದಲ್ಲಿ ನಾವು ಸ್ವಲ್ಪ ಹೋರಾಟವನ್ನು ಮಾಡ್ತಾ ಇದ್ವಿ, ಕನ್ನಡಕ್ಕೆ ಶಾಸ್ತ್ರೀಯ ಭಾಷೆ ಸ್ಥಾನಮಾನ ನೀಡಬೇಕು ಅಂತ. ಆ ನೀಡಿದ ಸಂದರ್ಭದಲ್ಲಿ ನಮಗೆ ಇನ್ನೂ ಹೆಚ್ಚು ಬಲ ಬಂತು. ಬಂದ ನಂತರ ಶಾಸ್ತ್ರೀಯ ಭಾಷೆಗೆ ಇನ್ನೂ ಹೆಚ್ಚಿನ ಕೊಡುಗೆ ಕೊಡಬೇಕು, ಯಾಕಂದ್ರೆ ತಮಿಳು ಮಾತ್ರ ಆಗ ಇತ್ತು, ಕನ್ನಡಕ್ಕೆ ಯಾವುದೇ ಸ್ಥಾನಮಾನ ಇರಲಿಲ್ಲ. ಇನ್ನೂ ಹೆಚ್ಚು ಸ್ಥಾನಮಾನ ಬರಬೇಕು, ಕೇಂದ್ರದಿಂದ ಹೆಚ್ಚು ಅನುದಾನ ತಗೋಬೇಕು ಅಂತ ಹೇಳ್ತಾ ಕನ್ನಡ ಸಂಸ್ಕೃತಿ ಇಲಾಖೆ ಜೊತೆಗೆ, ಕರ್ನಾಟಕ ಪುಸ್ತಕ ಪ್ರಾಧಿಕಾರದ ಜೊತೆಗೆ ಮತ್ತು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಜೊತೆಗೆ ನಾವು ಕೆಲಸವನ್ನು ಮಾಡ್ಕೊಳ್ತಾ ನಿರಂತರವಾಗಿ ಶಾಸ್ತ್ರೀಯ ಭಾಷೆಗೆ ಮತ್ತು ಕನ್ನಡ ಭಾಷೆಗೆ, ಸಾಹಿತ್ಯಕ್ಕೆ ಒಂದು ವಿಚಾರ ಸಂಕಿರಣಗಳನ್ನು, ಪುಸ್ತಕ ಪ್ರಕಟಣೆಗಳನ್ನು ಮಾಡ್ತಾ ಬಂದಿದ್ದೇವೆ. ನಮ್ಮ ಧ್ಯೇಯೋದ್ದೇಶಗಳಲ್ಲಿ ಬರೀ ಸಾಹಿತ್ಯ ಭಾಷೆ ಅಲ್ಲ, ಸಾಹಿತ್ಯ ಭಾಷೆಗೆ ಪ್ರಾಚೀನ ಅಲ್ಲದೆ ಇತ್ತೀಚಿನ ಅರ್ವಾಚೀನ ಕೊಡುಗೆ ಏನಿದೆ ಅನ್ನೋದನ್ನು ಅನುಲಕ್ಷಿಸಿ ನಮ್ಮ ಭಾಷೆಗೆ ಸಾಹಿತ್ಯಕ್ಕೆ ಶಾಸನಗಳನ್ನು, ಮೂಲ ಕೃತಿಗಳನ್ನು ಮಾತ್ರ ನಾವು ಪರಿಗಣಿಸ್ತಾ ಇದ್ವಿ. ಯಾವುದೇ ಒಂದು ಆಧಾರ ಬೇಕಂದ್ರೆ ಕರ್ನಾಟಕ ಏಕೀಕರಣಕ್ಕೆ ಬೇಕಾದ್ರೆ ಏನೋ ಒಂದು ಶಾಸನವನ್ನು ಅಥವಾ ಒಂದು ಮಾಧ್ಯಮದ ಪ್ರಕಟಣೆಯನ್ನು ಅಥವಾ ಇನ್ನೊಂದು ಹುಡುಕ್ತಾ ಇದ್ರು. ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ಏನಾದರೂ ಒಂದು ಬೇಕಾದ್ರೆ ಕಾವೇರಿಗೆ ಒಂದು ಕೊಡುಗೆ ಅಥವಾ ಕಾವೇರಿ ಕುರಿತಾಗಿ ಏನು ಚರ್ಚೆ ಆಗಿದೆ ಅಂತಂದ್ರೆ ಶಾಸನಕ್ಕೆ ಹೋಗಿ ಬರೋದಿಲ್ಲ, ಕೃತಿಗೆ ಹೋಗಿ ಬರ್ತಾ ಇಲ್ಲ, ನಮ್ಮ ಸದನದ ಭಾಷಣಗಳಿಗೆ ಹೋಗಬೇಕಾಗಿದೆ. ಸದನದಲ್ಲಿ ಕಾವೇರಿ ಕುರಿತಾಗಿ ಬೆಳಗಾವಿ ಮತ್ತು ಕಾಸರಗೋಡಿನ ಗಡಿ ಭಾಗದ ವಿಚಾರವಾಗಿ ಏನು ಚರ್ಚೆ ಆಗಿದೆ, ಇತ್ತೀಚೆಗೆ ಏನು ಚರ್ಚೆ ಆಗಿದೆ ಅಂತ ನಾವು ಸಂಶೋಧನೆ ಮಾಡಬೇಕಾದಾಗ ನಾವು ಸದನದ ಭಾಷಣಗಳಿಗೆ ಹೋಗಬೇಕಾಗಿದೆ. ಅಂತಹ ಭಾಷಣಗಳನ್ನು ನಾವು ಹೆಕ್ಕಿ ಹೆಕ್ಕಿ ತೆಗಿತಾ ತೆಗಿತಾ ಬಂದಿದ್ದೇವೆ. ಈ ನಿಟ್ಟಿನಲ್ಲಿ MP Prakash ಅವರದು, KT ಶ್ರೀಕಂಠೇಗೌಡರದು, KH Srinivas ಅವರದು, KH Patil ಅವರದು ಇಂತಹ ಮಹತ್ತರ ಸಂಸದೀಯ ಪಟುಗಳನ್ನು ಕೆಲಸ ಮಾಡಿದ್ದಾರೆ. ಅಂಥವರ ಭಾಷಣಗಳನ್ನು ಪ್ರಕಟಿಸಿ ನಾವು ಓದುಗರಿಗೆ ಮತ್ತು ಸಂಶೋಧಕರಿಗೆ ನೀಡ್ತಾ ಬಂದಿದ್ದೇವೆ. ಈ ನಿಟ್ಟಿನಲ್ಲಿ ನಮಗೆ ಮಹತ್ತರವಾದ ಕೊಡುಗೆ ಸಂದಿರುವುದು ಈ ನಮ್ಮ ಉತ್ತರ ಕರ್ನಾಟಕ ಭಾಗದಿಂದ ಬಹುಮುಖ್ಯವಾಗಿ ಪದವೀಧರ ಕ್ಷೇತ್ರದಿಂದ ಆಯ್ಕೆಯಾಗಿ ಬರ್ತಕ್ಕಂತಹ ಎಚ್.ಕೆ ಪಾಟೀಲ್ ಒಬ್ಬರು, ನಂತರ ಶಿಕ್ಷಕರ ಕ್ಷೇತ್ರದಿಂದ ಆಯ್ಕೆಯಾಗ್ತಕ್ಕಂತಹ ಬಸವರಾಜ್ ಹೊರಟ್ಟಿ ಸರ್ ಅವರು, ಇಬ್ಬರ ಕ್ಷೇತ್ರ ಕೊಡುಗೆ ಮಹತ್ತರವಾಗಿದೆ. ನಾವು ಎಚ್.ಕೆ ಪಾಟೀಲ್ ಅವರನ್ನು ಅವರ ಓದುಗಳನ್ನು, ಅವರ ಭಾಷಣಗಳನ್ನು ಹುಡುಕಿಕೊಂಡು ನೋಡಿದಾಗ ಬೃಹತ್ ಗಾತ್ರದ ಭಾಷಣಗಳು ನಮಗೆ ದೊರಕಿದವು. ಆ ಭಾಷಣಗಳ ಒಟ್ಟು ಸಂಕಲಿಸಿದಾಗ 15 ಸಂಪುಟಗಳು ಅಷ್ಟು ಪ್ರಕಟಣೆಗೆ ಯೋಗ್ಯವಾಗಿವೆ. ಅದರಲ್ಲಿ ರಾಜ್ಯಪಾಲರ ಭಾಷಣ ಬೇರೆ, ಆಯವ್ಯಯ ಕುರಿತು ಭಾಷಣ ಬೇರೆ, ಸಾರ್ವಜನಿಕ ಮಹತ್ವದ ವಿಷಯಗಳ ಕುರಿತಾಗಿ ಬೇರೆ, ಶೂನ್ಯ ವೇಳೆಯಲ್ಲಿ ಎತ್ತಿದ ಪ್ರಶ್ನೆಗಳು, ಪ್ರಶ್ನೋತ್ತರ, ಗಮನ ಸೆಳೆಯುವ ಸೂಚನೆ, ಹೀಗೆ ವಿವಿಧ ವಿವಿಧ ವಿಭಾಗದಲ್ಲಿ ಇವರ ಭಾಷಣಗಳು ಸಮಗ್ರವಾಗಿ ದೊರಕಿವೆ. ಅವುಗಳನ್ನು ಸಂಕಲಿಸಿ ಈಗ 5 ಸಂಪುಟಗಳನ್ನು ಮಾತ್ರ ನಾವು ದಿನಾಂಕ 13ನೇ ತಾರೀಕು ನಾವು ಬಿಡುಗಡೆ ಮಾಡ್ತಾ ಇದ್ದೇವೆ. ಆ ಬಿಡುಗಡೆ ಕಾರ್ಯಕ್ರಮಕ್ಕೆ ನಾವು ತಮಗೆಲ್ಲರಿಗೂ ಹೇಳ್ತಾ ಮತ್ತು ಅನೇಕ ಗಣ್ಯರನ್ನು ಕೂಡ ಆಹ್ವಾನಿಸಿದ್ದೇವೆ. ಇನ್ನು ಈ ಕುರಿತಾಗಿ ಮೊನ್ನೆ ನಮ್ಮ ಒಕ್ಕೂಟದ ಸಂಚಾಲನ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ತೇಜಸ್ವಿ ಕಟ್ಟಿಮನಿ ಸರ್ ಅವರು ಕೂಡ ಈ ಕುರಿತಾಗಿ ಮಾತಾಡ್ತಾ ಇದ್ದಾರೆ.
ಆಧುನಿಕ ವಿದ್ಯಮಾನಗಳ ಸಂದರ್ಭದಲ್ಲಿ ರಾಜಕಾರಣಿಗಳು ಅಸೆಂಬ್ಲಿ, ಲೋಕಸಭೆ ಡಿಬೇಟ್ಸು, ವಿಧಾನ ಪರಿಷತ್ತಿನ ಡಿಬೇಟ್ಸ್ ಇವೆಲ್ಲವೂ ನಮ್ಮ ಚಾಲ್ತಿ ಇತಿಹಾಸದ ಒಂದು ಭಾಗ. ಮುಂದೆ ಬರುವ ಪೀಳಿಗೆ ತಮ್ಮ ಇತಿಹಾಸವನ್ನು ಅವಲೋಕನ ಮಾಡ್ತಾರೆ. ಈ ಹೊರಟ್ಟಿ ಸಾಹೇಬ್ರು ಹೆಂಗೆ ಮಾತಾಡಿದರು, ಎಚ್.ಕೆ ಪಾಟೀಲ್ ಹೆಂಗೆ ಮಾತಾಡಿದರು, ಅಥವಾ ಗೋಪಾಲಗೌಡರು ಹೇಗೆ ಮಾತಾಡಿದ್ರು. ಇವು ಈಗ ನಮ್ಮ ಪೀಳಿಗೆಯವರು ಗೋಪಾಲಗೌಡರನ್ನ ಓದ್ತೀವಿ, ದೇವರಾಜ ಅರಸರನ್ನ ಓದ್ತೀವಿ, ಕೆ ಶ್ರೀನಿವಾಸರ ಬಗ್ಗೆ ಮಾತಾಡಿದ್ರು, MP Prakash ಅವರು ಈ ಯಾವ ಥರನಾಗಿ ಸಾರ್ವಜನಿಕ ಸವಾಲುಗಳಿಗೆ ತಮ್ಮ ಪ್ರತಿಕ್ರಿಯೆಗಳನ್ನು ಕೊಡ್ತಿದ್ರು. ಅದರ ಮೂಲಕ ಇವತ್ತಿನ ವರ್ತಮಾನದ ಇತಿಹಾಸ, ಭವಿಷ್ಯದ ಇತಿಹಾಸವನ್ನು ಯುವ ಪೀಳಿಗೆ ರೂಪಿಸಿಕೊಳ್ಳುತ್ತೆ. ಈ ಪಾರ್ಲಿಮೆಂಟೇರಿಯನ್ಸ್ ಯಾವಾಗಲೂ ಬಹಳ ಸಂವೇದನಾತ್ಮಕವಾಗಿ, ಸಂವೇದನಶೀಲರಾಗಿ ಪ್ರತಿಕ್ರಿಯೆಗಳನ್ನು ನೀಡ್ತಾರ, ಅಧ್ಯಯನ ಮಾಡ್ತಾರ, ಅಭ್ಯಾಸ ಮಾಡ್ತಾರ. ಅವರ ಒಳನೋಟಗಳ ಮೂಲಕ ಅವರು ಅವತ್ತಿನ ಸವಾಲುಗಳಿಗೆ ಪ್ರತಿಕ್ರಿಯಿಸ್ತಾ ಆ ಸವಾಲುಗಳನ್ನು ಹೇಗೆ ಪರಿಹರಿಸಬೇಕು ಅಂತ ಹೇಳಿ ಸರ್ಕಾರಕ್ಕೂ ವಿರೋಧ ಪಕ್ಷದ ನಾಯಕರಾಗಿ ಹೇಗೆ ಎಚ್.ಕೆ ಪಾಟೀಲ್ ವಿರೋಧ ಪಕ್ಷ ನಾಯಕರಾಗಿ ಸರ್ಕಾರದ ಭಾಗವಾಗಿ ಪ್ರತಿಕ್ರಿಯೆ ಮಾಡಿದರು, ಅವುಗಳನ್ನು ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡಿದರು. ನೀರಾವರಿ ಆಗಲಿ, ಮಹದಾಯಿ ಸಮಸ್ಯೆ ಆಗಲಿ, ಭಾಷಾ ಸಮಸ್ಯೆ ಆಗಲಿ, ನಾಡನ್ನು ಕಟ್ಟುವ ಕೆಲಸವನ್ನು ಹೇಗೆ ಮಾಡಬೇಕು, ರಾಜ್ಯಪಾಲರ ಭಾಷಣಕ್ಕೆ ಪ್ರತಿಕ್ರಿಯೆಯಾಗಿ ಅವ್ರು ಮಾತನಾಡಿದ ಮಾತುಗಳನ್ನು ಕೇಳ್ತಾ ನಮಗೇನು ಅನ್ಸುತ್ತಂದ್ರೆ ಈ ಒಬ್ಬ ವ್ಯಕ್ತಿ ಸದಾ ತಮ್ಮ ಅಧ್ಯಯನಶೀಲರಾಗಿ, ಕೇವಲ ಅಧ್ಯಯನಶೀಲರಾಗಿ, ಅವರಿಗೆ ಉದಾಹರಣೆಗೆ ಯಾವುದೋ ಒಂದು ಸಮಸ್ಯೆ ಗೊತ್ತಾಯ್ತು, ಅವರಲ್ಲಿ ಆ ಎಕ್ಸ್ಪರ್ಟೈಸ್ ಇಲ್ಲ ಅಂದ್ರೆ, ಉದಾಹರಣೆಗೆ ಈ ಬುಡಕಟ್ಟು ಜನರ ಬಗ್ಗೆ ಯಾವಾಗಲೂ ನನ್ನ ಸಂಪರ್ಕದಲ್ಲಿ ಅವ್ರು ಇರ್ತಾರೆ. ಪ್ರೊಫೆಸರ್ ಇದು ಹೇಗೆ, ಈಗ ಕಾನೂನು ಮಂತ್ರಿಗಳಾಗಿ ಅವರು ಪ್ರಶ್ನೆ ಕೇಳಿದ್ರು, ನಾವು ಈ ಬುಡಕಟ್ಟು ಕಸ್ಟಮರಿ ಲಾಸ್ ಏನದವಲ್ಲ ಅದರ ಸ್ಟೇಟಸ್ ಏನು ಅಂತ ಒಂದ್ಸಲ ಕೇಳಿದ್ರು. ನಾ ಹೇಳಿದೆ, ಸರ್ 1 ಗಂಟೆ ಬೇಕು ನನಗೆ ಇದು ನಿಮ್ಗೆ ಹೇಳಿ. ಅವರು ಒಂದ್ಸಲ ಎಲ್ಲರನ್ನೂ ಕೂಡಿಸಿ ಅದ್ರ ಬಗ್ಗೆ ನನ್ನ ಜೊತೆ ಚರ್ಚೆ ಮಾಡ್ಕೊಟ್ರು. ಈಗ ಕರ್ನಾಟಕ ಕಾನೂನುಗಳೇ ಅದ್ರ ಬಗ್ಗೆ ಕಸ್ಟಮರಿ ಲಾಸ್ ಬಗ್ಗೆ ಅವ್ರಿಗೆ ಒಂದು ಕಾನೂನುಗಳನ್ನು ಮಾಡ್ತಾರೆ. ಈ ತರನಾದ ಒಂದು ವಿಶೇಷ ಒಂದು ಏನು ಸಂವೇದನಾಶೀಲತೆಯನ್ನ ಇವರು ಒಡಗೂಡಿಸಿಕೊಂಡಿದ್ದಾರೆ. ಒಂದು ಸ್ವ ಅಧ್ಯಯನ, ಎರಡನೇದು ಆ ವಿಷಯದಲ್ಲಿ ಏನು ಗಹನವಾದ ಇಡೀ ಜೀವನವನ್ನು ಅಧ್ಯಯನ ಮಾಡಿದವರು. ಉದಾಹರಣೆಗೆ ವೆಂಕಟಾಚಲ ಶಾಸ್ತ್ರಿಗಳು ಅವರು ಕನ್ನಡ ಭಾಷೆ, ಶಾಸ್ತ್ರೀಯ ಕನ್ನಡ, ಕನ್ನಡದ ಶಕ್ತಿಯ ಸಾಧ್ಯತೆಗಳ ಬಗ್ಗೆ ತುಂಬಾ ಅಧ್ಯಯನ ಮಾಡಿದ, ಸುದೀರ್ಘ ಅಧ್ಯಯನ ಮಾಡಿದವರು. ಅವರ ಸಂಪರ್ಕದಲ್ಲಿ ಎಚ್.ಕೆ ಪಾಟೀಲ್ ಅವರು ಅದಾರೆ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಈ ಪ್ರಚಲಿತ ಇತಿಹಾಸವನ್ನ ನಾವು ಸಮಗ್ರ ದೃಷ್ಟಿಯಲ್ಲಿ ಸಂಗ್ರಹಿಸಿ ಹೊಸ ಪೀಳಿಗೆಗೆ ಅದನ್ನು ಕೊಡಬೇಕು. ಹೊಸ ಪೀಳಿಗೆ, ಇದು ಒಂದು ರಿಲೇ ಓಟ. ಹೊಸ ಪೀಳಿಗೆ ಇವರ ಈ ಹಳೆ ಪೀಳಿಗೆಯ ಒಬ್ಬ ಹಿರಿಯ ಪೀಳಿಗೆಯ ಏನು ಸಿದ್ಧಾಂತಗಳದವು, ತಮ್ಮ ಕಾಲಕ್ಕೆ ತಕ್ಕಂಗೆ ಇದನ್ನು ಬದಲಾವಣೆ ಮಾಡ್ಕೋತಾ ಈಗ ಅಪ್ಗ್ರೇಡೇಷನ್, ಅಡಾಪ್ಟಬಿಲಿಟಿ ಅಂತ ಏನ್ ನಾವೇನು ಹೇಳ್ತೀವಲ್ಲ, ಅದು ಮಾಡ್ಲಿಕ್ಕೆ ಸಾಧ್ಯ ಆಗತ್ತಾ ಅಂತ ಹೇಳಿ ವಿಧಾನ ಪರಿಷತ್ತಿನ ಸದಸ್ಯರಾಗಿ ವಿದ್ವತ್ಪೂರ್ಣವಾಗಿ ಅವರು ಉತ್ತರ ಕರ್ನಾಟಕದ ಏನು ಚಾಲೆಂಜಸ್ ಅಂಡ್ ಏನು ಪಾಸಿಬಿಲಿಟೀಸ್ ಬಗ್ಗೆ ಏನು ಅವರು ಮಾತಾಡ್ತಾ ಬಂದ್ರು, ಏನೇನು ಚಾಲೆಂಜಸ್ ಅದಾವು, ಏನೇನು ಸಮಸ್ಯೆಗಳದಾವು, ಆಮೇಲೆ ಉತ್ತರ ಕರ್ನಾಟಕದ ಶಕ್ತಿ ಏನಿದೆ, ಇಲ್ಲಿಯ ಜನಶಕ್ತಿ, ಇಲ್ಲಿಯ ಪಾಪ್ಯುಲೇಷನ್ ಶಕ್ತಿ ಏನಿದೆ, ಇದ್ರ ಬಗ್ಗೆ ಅವರು ಮಾತಾಡ್ತಾ ಬಂದಾರೆ. ತಮಗೆಲ್ಲ ಗೊತ್ತಿದೆ, ಈ ನವಲ್ಗುಂದ್ ನರಗುಂದ್ ತಾಲೂಕಿನಲ್ಲಿ ಒಂದು ಕಾಲಕ್ಕ ಹತ್ತಿ ದೊಡ್ಡ ಪ್ರಮಾಣದಲ್ಲಿ ಬೆಳೀತಿದ್ರು. ಅವರು ವಿಧಾನ ಪರಿಷತ್ ಸದಸ್ಯರಾಗಿ ಒಂದ್ಸಲ ಹೇಳಿದ್ರು, ಕಟ್ಟಿಮನಿಯವರ ಬರ್ರಿ ಅಲ್ಲಿ ಹೋಗಿ ಬರೋಣ, ಒಂದು ಕೆಲಸ ಐತಿ. ನಾ ಹೋದೆ, ಹತ್ತಿ ಬೆಳೆಗಾರದ ಒಂದು ಸಭೆ, ಎಲ್ಲ ರೈತರು ಅವ್ರು ಕೂಡಿ ಏನ್ ಹೇಳ್ತಾರಂದ್ರ, ಮಾತಾಡ್ತಾ ಇದ್ರಂದ್ರ ಅವರು ಮೀಟಿಂಗ್ ಏನಂದ್ರ, ನೀವು ಹತ್ತಿ ಕಟ್ಟಿಗೆ ಸುಡಬ್ಯಾಡ್ರಿ, ಹತ್ತಿ ಕಟ್ಟಿಗೆಯಿಂದ ಪ್ಲೈವುಡ್ ಹೆಂಗ್ ಮಾಡ್ಬೇಕು ಅಂತ ನಾವು ವಿಚಾರ ಮಾಡೋಣ. ಈ ತರನಾದ ಔಟ್ ಆಫ್ ಬಾಕ್ಸ್ ಅಂದ್ರೆ ಒಬ್ಬ ಇನೋವೇಟರ್, ಸಂಶೋಧಕ ಏನು ಯಾವ ತರನಾಗಿ ವಿಚಾರ ಮಾಡ್ತಾರಲ್ಲ, ಮೊದ್ಲು ಕನಸು ಕಾಣೋದು, ಆ ಕನಸನ್ನ ನನಸು ಹೆಂಗ ಮಾಡಬೇಕು ಅನ್ನುವ ಶೈಲಿಯೊಳಗ ಏನದು, ಇದು ಒಂದ್ ರೀತಿಯ ದೊಡ್ಡ ಕನಸುಗಾರ ಅವರು. ಆ ಕುರಿತು ಈ 5 ಪುಸ್ತಕಗಳನ್ನ ನಾವೀಗ ತಂದಿದ್ದೀವಿ, ಅದರ ಪ್ರಕಟಣೆ ಇದೆ. ಆ ಕಾರಣಕ್ಕೆ ತಮ್ಮನ್ನೆಲ್ಲ ನಾನು ಈ ವಿಷಯ ಕುರಿತಂತೆ ಸ್ವಾಗತಿಸ್ತೇನೆ. Thank you.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.